ಹೆಸರು ಕನೇರಿ ಕಾಲೋನಿ ಅಂತ, ಚಾಮರಾಜನಗರ ತಾಲೂಕು, ಚಾಮರಾಜನಗರ ಡಿಸ್ಟಿಕ್. ಇವ್ರದ್ದು ಯಾವ ಜನಾಂಗ ಅಂದ್ರೆ ಇವರು ಸೋಲಿಗರು. ಇವರು ಸೋಲಿಗ ಜನಾಂಗ ಅಂತ ಕರೀತಾರೆ ಇವ್ರನ್ನ. ಅಂದ್ರೆ ಇದು ಸಿದ್ದಿಗರು, ಕಾಡು ಕುರುಬ, ಜೇನು ಕುರುಬ, ಹಕ್ಕಿ ಪಿಕ್ಕಿ ಜನಾಂಗ, ಎರವ ಅಂತ ಕಾಡು ಜನಾಂಗ ಬರ್ತಾವಲ್ಲ, ಅದೇ ತರ ಇವರು ಸೋಲಿಗರು. ಇವ್ರು ಯಾರು ಅಂತ ಹೇಳಿದ್ರೆ ಬಿರ್ಸಾ ಮುಂಡಾ ಯಾರಂದ್ರೆ ಜಾರ್ಖಂಡದಲ್ಲಿ ಈಗ ನಮ್ಮ ರಾಷ್ಟ್ರಪತಿ ಇದಾರಲ್ಲ ದ್ರೌಪದಿ ಮುರ್ಮು ಅವರು, ಅವರು ಒಬ್ರು ಕಾಡಂಚ ಕಾ ಫಾರೆಸ್ಟ್ನ ಕಾಡಂಚಿನ ಜನಗಳಲ್ಲಿ ಅವರೊಬ್ರು ನಾಯ ಇದು ಅವಳು ಕಾಡು ಜಾತಿ, ಅವಳೆ ಕಾಡು ಜನ, ಮುಂಡಾ ಜನಾಂಗ ಅಂತ ಅಲ್ಲಿ ಬರುತ್ತೆ.
ಹೌದು, ಗೋಂಡಾ ಮುಂಡಾ ಅವೆಲ್ಲ ಬರುತ್ತೆ.
ಸೊ ಆ ಜಾರ್ಖಂಡದಲ್ಲಿ ಮುಂಡಾ ಇವರು. ಈಗ ನಮ್ಮಲ್ಲಿ ಈ ನಾಯಕರು ಬಂದ್ರೆ ವಾಲ್ಮೀಕಿ, ಇವ್ರು ಬಂದ್ರೆ ಅಂಬೇಡ್ಕರ್, ಹಿಂಗಂತಾರ ನಾಯಕರು ಮಾಡಿರ್ತಾರಲ್ಲ, ಹಂಗೆ ಕಾಡು ಜನಗಳಲ್ಲಿ ಇವ್ರು ನಾಯಕರು ಬಿರ್ಸಾ ಮುಂಡಾ ಅಂತ ಹೋರಾಟ ಮಾಡಿದಾರೆ ಕಾಡು ಜನಗಳ ಅಭಿವೃದ್ಧಿಗೋಸ್ಕರ. ಸೊ ಅವ್ರನ್ನ ಇವರು ಇತ್ತೀಚೆಗೆ ಈಗ ಮೊದಲು ನೋಡಿ ಹನ್ನೊಂದನೇ ತಿಂಗಳು ಇದು ಓಪನ್ ಆಗಿದ್ದು, ಇತ್ತೀಚೆಗೆ ಬಂದಿದೆ.
ಇನ್ನೂ ಒಂದ್ ತಿಂಗಳಾಗಿಲ್ಲ.
ಮೊದಲು ಅವ್ರಿಗೆ ನಮ್ಮ ತಮ್ಮ ನಾಯಕರು ಯಾರು ಅಂತಾನೆ ಗೊತ್ತಿರ್ಲಿಲ್ಲ ಕಾಡು ಜನಗಳಿಗೆ. ಅವಾಗ ಏನ್ ಮಾಡ್ಕೊಂಡ್ರು, ಎಲ್ಲಾ ಕಡೆ ಈಗ ಸಂಘಗಳನ್ನ ಮಾಡ್ಕೊಂಡಿದ್ದಾರೆ ಅವರು. ಮಾಡ್ಕೊಂಡು ಬಿರ್ಸಾ ಮುಂಡಾ ಅಭಿವೃದ್ಧಿ ಸಂಘ ಅಂತ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇವ್ರಿಗೆ ಇವರು ಬಿಳಿಗಿರಿ ರಂಗನ ಬೆಟ್ಟದ ವಿಶೇಷತೆ ಅಂದ್ರೆ ಇದು ನಮ್ದು B R T tiger reserve. ಇದು ಬಿಳಿಗಿರಿ ರಂಗನ ಬೆಟ್ಟ ಇಡೀ ಕರ್ನಾಟಕದಲ್ಲಿ ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಎರಡು ಸಂಧಿಸುವ ಸ್ಥಳ, ಏಕೈಕ ಸ್ಥಳ ಯಾವುದು ಅಂದ್ರೆ ಬಿಳಿಗಿರಿ ರಂಗನ ಬೆಟ್ಟ. ಈ ಕಡೆ ಸತ್ಯಮಂಗಲಂ ಟೈಗರ್ ರಿಸರ್ವ್ ಇದೆ ತಮಿಳುನಾಡಿಂದ, ಆಮೇಲೆ ಈ ಕಡೆ ಬಂಡೀಪುರದಿಂದ ಮಧುಮಲೈ ಟೈಗರ್ ರಿಸರ್ವ್ ಬರುತ್ತೆ. ಚಾಮರಾಜನಗರದಲ್ಲಿ ಬಿಳಿಗಿರಿ ರಂಗನ ಬೆಟ್ಟ ಇದೆಯಲ್ಲ, ಅಲ್ಲಿ ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಎರಡು ಕೂಡ್ತವೆ. ಇಲ್ಲಿ ಎಲ್ಲಾ ತರದ ಪಕ್ಷಿಗಳಿದಾವೆ, ಎರಡ್ನೂರಕ್ಕೂ ಅಧಿಕ ಪಕ್ಷಿಗಳಿದಾವೆ. ನಮ್ಮ B R T B R T ಅಂತಂದ್ರೆ ಏನದು, ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶ. ಇದರಲ್ಲಿ ಎರಡ್ನೂರಕ್ಕಿಂತ ವಿಶೇಷ ಪಕ್ಷಿಗಳಿದಾವೆ. ಅರವತ್ಮೂರು ಹುಲಿಗಳಿದಾವೆ ಈ ಜಾಗದಲ್ಲಿ, ಅರವತ್ಮೂರು ಹುಲಿಗಳು. ಟೋಟಲ್ ಕರ್ನಾಟಕದಲ್ಲಿ ಐನೂರ ಇಪ್ಪತ್ತಾರು ಹುಲಿಗಳಿದಾವೆ. ಅದರಲ್ಲಿ ಈ ನಮ್ಮ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಅರವತ್ಮೂರು ಹುಲಿಗಳಿದಾವೆ. ಪುನೀತ್ ರಾಜ್ಕುಮಾರ್ ಅವ್ರ ಗಂಧದ ಗುಡಿ ಮೂವಿ ಬಂದಿದಾರಲ್ಲ, ಇಲ್ಲೆಲ್ಲ ಬಂದು ನೋಡ್ಕೊಂಡು ಅಲ್ಲೆಲ್ಲ ಹೋಗಿದ್ದಾರೆ. ಒಬ್ಳು ರಂಗಮ್ಮ ಅಂತ ನಿಮ್ಮನ್ನು ನೋಡಿರ್ಬೇಕು ನೀವು. ಐನೂರು ಕ್ವಶನ್ ಕೇಳ್ತಾಳಲ್ಲ ಕನ್ನಡದ ಕೋಟ್ಯಾಧಿಪತಿ, ನನಗೂ ಚಾನ್ಸ್ ಕೊಡಿ ಸರ್ ಅಂತ. ಅವಳಲ್ಲಿ ನೋಡಿಲ್ಲ ಅನ್ಸುತ್ತೆ ನೀವು.
ನೋಡಿಲ್ಲ ಸರ್.
ಇಲ್ಲ, ಅಲ್ಲಿ ಹೋಗಿಲ್ಲ ಅವರು. ಅಲ್ಲೇ
ಎಲ್ಲಿ ಸರ್?
ಅಲ್ಲಿ ಹೋಗಿಲ್ಲ ನೀವು.
ಚೆಕ್ ಪೋಸ್ಟ್ ಇರ್ತಾರೆ ಅವರು.
ಓಕೆ ಓಕೆ.
ಅಲ್ಲೇ ಡ್ಯೂಟಿ, ನಮ್ಮಲ್ಲೇ ಕೆ ಡ್ಯೂಟಿ ಮಾಡ್ತಾಳೆ ಅವಳಮ್ಮ. ಇಲ್ಲೆಲ್ಲ ಬಂದು ಮೂವಿಲಿ ಇಲ್ಲಿ ಕೆಲವು ಜನರನ್ನೆಲ್ಲ ತಗೊಂಡು ಮೂವಿ ಮಾಡಿದ್ದಾರೆ. ಅದರಲ್ಲಿ ಜಾಸ್ತಿ ಅವರು ನಮ್ಮ ಬಿ ಆರ್ ಟಿ ಅವರು. ಆಮೇಲೆ ಈ ಜನಗಳ ಬಗ್ಗೆ ಹೇಳೋದಾದ್ರೆ ಇವರು ಸೋಲಿಗ ಜನಾಂಗ. ಇವ್ರಿಗೆ ಸರ್ಕಾರದಿಂದ ಈಗ ಅಲ್ಲಿ ರೇಷನ್ ಕೊಡ್ತಾ ಇದ್ದಾರೆ. ನಮ್ಗೆ ರೇಷನ್ ಬರುತ್ತಲ್ಲ ಬಿ ಪಿ ಎಲ್ ಕಾರ್ಡ್ದವ್ರಿಗೆ, ಅದನ್ನು ಹೊರತುಪಡಿಸಿ ಇವ್ರಿಗೆ ಆರು ತಿಂಗಳು ಉಚಿತ ಪರಿಹಾರ, ಅದ್ರ ಜೊತೆಗೇನೆ ಇದನ್ನು ಕೊಡ್ತಾರೆ. ಇವ್ರಿಗೆ ರಾಗಿ, ಅಕ್ಕಿ, ಮೊಟ್ಟೆ ಪರಿಹಾರ ಕೊಡ್ತಾರೆ. ಆಮೇಲೆ ಇವರು ಹೊರಗಡೆ ಎಲ್ಲಿ ದುಡಿಯಕ್ ಹೋಗಲ್ಲ, ಯಾಕಂದ್ರೆ ಇವರು ಯಾವ್ದ್ರ ಮೇಲೂ ಅವಲಂಬನೆ ಇಲ್ಲ, ಫಾರೆಸ್ಟ್ ಮೇಲೆ ಅವಲಂಬನೆ ಇರೋದ್ರಿಂದ ಇವರಿಗೆ ಸರ್ಕಾರದಿಂದ ಎಲ್ಲ ಉಚಿತವಾಗಿ ಕೊಡ್ತಾರೆ ಇವರಿಗೆ.
ಆಮೇಲೆ ಇವ್ರ ಜೀವನಕ್ಕೆ ಆಧಾರವಾಗಿ, ಅದು ಅಷ್ಟೇ ಸಾಲಲ್ಲ ಇವರಿಗೆ, ಇವ್ರ ಜೀವನಕ್ಕೆ ಆಧಾರವಾಗಿ ಫಾರೆಸ್ಟ್ ರೈಟ್ಸ್ ಆಕ್ಟ್ ಪ್ರಕಾರ ಎರಡ್ ಸಾವಿರದ ಐದರಲ್ಲಿ ಇವ್ರಿಗೆ ಏನ್ ಮಾಡ್ಬಿಟ್ಟು ಹಕ್ಕು ಪತ್ರ ಕೊಟ್ವಿ. ಇವ್ರಿಗೆ ಅಷ್ಟೇ ಅಲ್ಲ, ಎಲ್ಲಾ ಕಾಡು ಜನಗಳಿಗೆ ಹಕ್ಕು ಪತ್ರ ಅಂದ್ರೆ ಅವ್ರಿಗೆ ಇಷ್ಟು ಜಮೀನು ಅಂತ ಕೊಟ್ವಿ. ಒಬ್ಬರಿಗೆ ನಾಲ್ಕು ಎಕರೆ ಜಮೀನು, ಮೂರ್ ಎಕರೆ ಜಮೀನು ಅಂತ ಕೊಟ್ವಿ. ಆ ಜಮೀನಲ್ಲಿ ಇವರು ಕಾಫಿ ಬೆಳಿತಾರೆ. ಈ ವಾತಾವರಣಕ್ಕೆ ಅನುಕೂಲವಾಗಿ ಅವ್ರವ್ರ ಪ್ರದೇಶಕ್ಕೆ ವಾತಾವರಣ ಅನುಕೂಲವಾಗಿ ಅವ್ರು ಏನ್ ಬೆಳೆ ಬೇಕಾದ್ರೂ ಬೇಯಿಸಬಹುದು, ಬೆಳಿಬಹುದು. ಇಲ್ಲಿ ಕಾಫಿ ಬೆಳೀತಾ ಇದ್ದಾರೆ. ಕಾಫಿ ನೋಡಿ, ಅದ್ರ ಜೊತೆಗೇನೆ ಮೆಣಸು ಬೆಳೀತಾ ಇದ್ದಾರೆ. ಕಾಫಿ ಬಂದ್ಮೇಲೆ ಏನ್ ಮಾಡ್ತಾರೆ, ಕಾಫಿ ಬೋರ್ಡ್ ಇದೆ ಒಂದು, ಕಾಫಿ ಬೋರ್ಡ್ಗೆ ಸೇಲ್ ಮಾಡ್ತಾರೆ. ಬಂದ ಅಮೌಂಟ್ ಅನ್ನ ಇವರು ತಮ್ಮ ಜೀವನಕ್ಕಾದ್ರೆ ಯೂಸ್ ಮಾಡ್ಕೋತಾರೆ. ನೆಕ್ಸ್ಟ್ ಮೆಣಸು, ಪೆಪ್ಪರು ಹೊರಗಡೆ ಎಲ್ಲ ಮಾರ್ಕೋತಾರೆ. ಆಮೇಲೆ ಈ ಪೈರ್ ಸೀಸನ್ ಏಪ್ರಿಲ್ ಮೇ ಜೂನ್ ಅದರೆಲ್ಲ ಜೇನ್ ಬರುತ್ತೆ. ಮೂರ್ ತರ ನಾಲ್ಕು ತರ ಜೇನು, ಹೆಜ್ಜೇನು, ಕಡ್ಡಿ ಜೇನು, ತುಡುವೆ ಜೇನು, ಸುಮಾರು ಒಂದು ಮೂರ್ನಾಲ್ಕು ತರ ಜೇನು ಎಲ್ಲ ಕಲೆಕ್ಟ್ ಮಾಡ್ತಾರೆ. ಮರದ ಮೇಲೆ ಹೋಗಿ ಕಲೆಕ್ಟ್ ಮಾಡಿ ಆ ಜೇನುತುಪ್ಪನ ಒಂದು ಸೊಸೈಟಿ ಅಂತ ಇದೆ ನಮ್ಮ ಲ್ಯಾಂಪ್ ಸೊಸೈಟಿ, ಅದಕ್ಕೆ ಸೊಸೈಟಿಗೆ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕೆ ಜಿ ಜೇನುತುಪ್ಪ ಮಾರ್ತಾರೆ. ನೆಕ್ಸ್ಟ್ ಪಾಚೆ ಅಂತ ಬರುತ್ತೆ. ಪಾಚೆ ನೋಡಿರ್ಬೇಕು ನೀವು, ಈ ಮರದ ಮೇಲೆಲ್ಲ ಹತ್ತಿರುತ್ತಲ್ಲ, ಪಾಚೆ ಕಲೆಕ್ಟ್ ಮಾಡ್ತಾರೆ.
ನೀವು ಬಾರ್ ಕಲ್ತಿರಲ್ಲ ಕಲ್ಲು ಅದೇ.
ಹಾ, ಪಾಚೆ ಕಲೆಕ್ಟ್ ಮಾಡ್ತಾರೆ. ಇವ್ರಿಗೆ ಮಾಡೋ ಕೆಲಸಗಳು ಅಂದ್ರೆ ಜೇನ್ ಕಲೆಕ್ಟ್ ಮಾಡ್ತಾರೆ, ಪಾಚೆ, ನೆಲ್ಲಿಕಾಯಿ, ನೆಲ್ಲಿಕಾಯಿ ತಗೊಳ್ತಾರೆ. ಅಂಟುವಾಳಕಾಯಿ ನೋಡಿದೀರಾ? ತಲೆಗೆ ತಲೆ ಕೂದಲು ಉದುರ್ಬಾರ್ದು ಅಂದ್ಬಿಟ್ಟು ಅಂಟುವಾಳ ಬಿಳಿಗಿರಂಗನ ಬೆಟ್ಟದಲ್ಲಿ ಎಲ್ಲ ಸಿಗುತ್ತೆ ಅದು ಅಂಟುವಾಳದ್ದು. ಆಮೇಲೆ ಇದು ಎನ್ ಟಿ ಎಫ್ ಪಿ ಅಂತ ಕರಿತೀವಿ ಅವಕ್ಕೆ, ನಾನ್ ಟಿಂಬರ್ ಫಾರೆಸ್ಟ್ ಪ್ರೊಡ್ಯೂಸು. ನೆಲ್ಲಿಕಾಯಿ ಆಗಿರ್ಬೋದು, ಜೇನ್ ಆಗಿರ್ಬೋದು, ಪಾಚೆ. ನೆಕ್ಸ್ಟ್ ಇವರು ಇದು ಮಾಡ್ತಾರೆ, ಇಲ್ಲಿ ಕಾಫಿ ಎಸ್ಟೇಟ್ ಇದೆ, ಅಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ. ಆ ಕೆಲ್ಸಕ್ಕೆ ಹೋಗಿ ಬಂದ್ ದುಡ್ಡಲ್ಲಿ ಇವರು ಕಾಡುಗಳು ವೀರಪ್ಪಣ್ಣು, ವೀರಪ್ಪನ್ ಟೈಮಲ್ಲಿ ವೀರಪ್ಪನ್ ನೋಡಿದವರು ಇವರು.
ಅವಾಗ ಸರ್ ಸಾವಿರದ ಅವಾಗ ಮುಂಚೆ
ಅವಾಗ ಮುಂಚೆ ತೊಂಬತ್ನಾಲ್ಕರಲ್ಲಿ ಮುಂಚೆನೆ ನಿಮ್ಗೆ ಏನೇ ಮಾಹಿತಿ ಇದ್ರು ಎಲ್ಲ ಇವರೇ ಹೇಳೋದು ಪ್ರತಿಯೊಂದು. ನಾ ಹೇಳೋದಕ್ಕಿಂತನೂ ಫೀಲ್ಡ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ.
ನಿಮ್ಗೆ ಡೌಟ್ ಇಡ್ಸಿದ್ರೆ ಕೇಳಿ ಅವ್ರನ್ನ.
ಏನು ಸರ್, ನಮ್ಮ ಹೆಸರು ಮುತ್ತಣ್ಣ ಅಂತ ಸ್ವಾಮಿ.
ತಮ್ಮ ಹೆಸರು ಇವ್ರೆ ಅವ್ರ ಏನ್ ಗೊತ್ತಾ, ಎಲ್ಲ
ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರಿಟೈರ್ಡ್ ಆಗಿತ್ತು ಸರ್.
ಹೇಳ್ತಾರೆ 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 ಹೇಳ್ತಾರೆ.
ಆ, ಎಲ್ಲ ಕಾಲೇಜ್ ಮಕ್ಕಳು
ಸಮಾಧಾನ ಸಮಾಧಾನ.
ಹಾಂ,
ಅಂದ್ರೆ ಕಾಡಲ್ಲಿ ಇರುವಂತವ್ರು ಹೆಂಗಿರ್ತಾರೆ, ಈಗ ಊರವ್ರು ಇರೋರ್ಗು ನಿಮ್ಗೂ ಬಹಳ ವ್ಯತ್ಯಾಸ ಇರ್ತದಲ್ವಾ?
ಹೌದು ಹೌದು.
ಆ ಅವ್ರ ಸಂಸ್ಕೃತಿಗಳೇನು, ಅವ್ರಿಗೆಲ್ಲ ಅವ್ರ ಹಬ್ಬಗಳು ಹೆಂಗಿರ್ತವೆ, ಅವ್ರ ಜೀವನ ಹೆಂಗಿರ್ತದೆ ಅನ್ನೋದ್ರ ಬಗ್ಗೆ ತಿಳ್ಕೊಳಕೋಸ್ಕರ ಬಂದಿದ್ದಾರೆ.
ನೋಡಿ, ನಮ್ಮ ಹಬ್ಬ ಮಾಡೋದಿರ್ತದೆ ಗೌರಿ ಹಬ್ಬ.
ಕಾಡದಲ್ಲಿ ಕಾಡಲ್ಲಿ ಕಾಡಿನ ಹಬ್ಬ
ನಾನೇನಮ್ಮ ಕಾಡಿನಲ್ಲಿ ಹಬ್ಬ
ಹ್ಮ್
ಅದು ರೊಟ್ಟಿ ಹಬ್ಬ.
ಮಾಡ್ತೀವಿ, ರೊಟ್ಟಿ ಹಬ್ಬ ಮಾಡ್ತೀವಿ.
ಹೇಳಿ ಬಿಡಿ.
ಹಾ
ಹ್ಮ್
ಎಲೆ ಕಿತ್ತುಬಿಟ್ಟು, ಕಾಡಿನಲ್ಲಿ ಎಲೆ ಕಿತ್ತುಬಿಟ್ಟು ಆಗ ಅಷ್ಟು ಕಳಿಸ್ಬಿಡ್ತೀವಿ.
ಹಾ
ರಾಗಿ ಮಿಲ್ಲು ಮಾಡಿಸಿ ರಾಗಿ ಕಲ್ಲಿನ ಬೀಸ್ತಾರೆ ನಮ್ಮಲ್ಲಿ. ರಾಗಿ ಕಲ್ಲಿನಲ್ಲಿ ಬೀಸ್ತಾರೆ, ನಾವು ಮಿಲ್ಲು ಕೊಡಲ್ಲ. ಆಗ ರೊಟ್ಟಿ ಮಾಡ್ತಾರೆ, ಎಲೆ ಮೇಲೆ ಎಲೆ ಹಾಕಿ ರೊಟ್ಟಿ ಹಾಕಿ ಕೆಂಡ ಕಿತ್ತು ಬೀಸಾಕ್ತಾರೆ.
ಕೆಂಡಕ್ಕೆ ಹಾಕಿ ಬಿಸಾಕ್ತಾರೆ ಸರ್. ಅದು ವಾಪಸ್ ತೆಗೆದು ಮತ್ತೆ ಇದು
ಆಗ ಎಲ್ಲ ಬಳಸಿ ಬಳಸಿ ಎಲ್ಲ ಹಲವಾಗಿ ರೊಟ್ಟಿ ಮಾಡ್ತಾರೆ. ರೊಟ್ಟಿ ಮಾಡಿಬಿಟ್ಟು ದೇವರಿಗೆ ಆ ದೇವ್ರ ಪೂಜೆ ಮಾಡಿಬಿಟ್ಟು ಎಡೆ ಹಾಕ್ತಾರೆ, ಎಡೆ ಮಾಡಿರ್ತಾರೆ. ಆಗ ಜನಗಳಿಗೆಲ್ಲ ಎಲ್ಲ ಕುಂಡ್ರಿಸ್ಕೊಂಡು ಕುಂಬಳಕಾಯಿ ತಳ್ದ ರೊಟ್ಟಿ ಎಲ್ಲ ಸಾಲಿನ ಕುಡಿದುಕೊಂಡು ಹಾಕ್ತಾರೆ.
ನಿಮ್ಮ ನೀವು ಕಂಡ ಮಟ್ಟಿಗೆ ಯ- ಯಾವಾಗಿಂದ ಇಲ್ಲಿದ್ರಿ?
ಅವತ್ತಿನ ಗೇಟ್
ಇದೆ ಇಲ್ಲಿ
ನಾವು ನಾವು ಹೆಚ್ಚು ಕಡಿಮೆ ಒಂದು ನಲವತ್ತು ಐವತ್ತು ವರ್ಷದ ಇಲ್ಲಿ ಇದ್ದೀವಿ.
ಭಾರಿ ಬೇಜಾರು ಬಿಡ್ತಾರೆ ನೋಡಿ.
ಐವತ್ತು ವರ್ಷ.
ನಾವು ಫಾರೆಸ್ಟ್ನಲ್ಲಿ ಡಿಪಾರ್ಟ್ಮೆಂಟ್ನ ಇದ್ದವು,
ಹ್ಮ್
ರಿಟೈರ್ಡ್ ಅವರು ಸರ್.
ರಿಟೈರ್ ಆಗ್ಬಿಟ್ಟಿದೆ.
ಈಗ ಪಿನ್ಷನ್ ಬರ್ತದೆ ಸರ್.
ನಮ್ಮ ತರನೇ ಇದ್ರು, ರಿಟೈರ್ಡ್ ಆಗಿದ್ದಾರೆ,
ಈಗ ನಾವು ಇಪ್ಪತ್ತೆರಡು ಸಾವಿರ ಸಹ ಪಿಂಚಣಿ ಬರ್ತದೆ.
ರಿಟೈರ್ಡ್ ಪೆನ್ಷನ್.
ಇಪ್ಪತ್ತು ಸಾವಿರ ಪೆನ್ಷನ್ ಬರ್ತದೆ.
ಹಾಂ,
ನಿಮ್ದು ಈ ಇಲ್ಲಿಂದ ಮದ್ವೆ ಸಿಸ್ಟಮ್ ಹೆಂಗಿರುತ್ತೆ?
ನಮ್ಮ ಮದುವೆ ಸಿಸ್ಟಮ್ ಆಗಿನ ಅಂತ ಮದುವೆ ಏನಿಲ್ಲ.
ಸರ್, ಮಾಮೂಲಿ ಮದುವೆ ಸಿಸ್ಟಮ್ ಇಲ್ಲ ಸರ್.
ಅವ್ರು ಹೇಳ್ತಾರೆ ಇವರು
ಮದುವೆ ಸಿಸ್ಟಮ್
ಸೀರೆ ರೋಕೆ ಕಡು ಗೊತ್ತಾಗಿದೆ, ಸೀರೆ ರೋಕೆ ಉಡ್ಸ್ಬಿಟ್ಟು, ಹೊಸ ಸೀರೆ ರೋಕೆ ಉಡ್ಸ್ಬಿಟ್ಟು, ಆಮೇಲೆ ಜನ ಒಂದು ನಾಲ್ಕು ಜನಗಳಿಗೆ ಏನೋ ಬಡವರಾದರೆ ಒಂದು ಹತ್ತು ಜನಗಳಿಗೆ ಊಟ ಕೊಟ್ಟು, ಅನ್ನ ಸಾಂಬಾರು ಪಾಯಸ ಕಳ್ಳೆ ಹುಳಿ ಮಾಡೋರು ಮಾಡಿದವರು ಮಾಡಿದ್ರು ಅನ್ನ
ಮದುವೆ ಸಿಸ್ಟಮ್ ಏನಿಲ್ಲ, ಮದುವೆ ಮಾಡೋಕ್ಕಾಗುತ್ತೆ ನಾವು.
ಗೌಡ್ರೆ, ಅವರು ಇಲ್ಲಿ ಜನಗಳ ತರನೇ ಇಲ್ಲಿ ನಿಮ್ ಪೋಡಲ್ಲಿ
ಸಾಂಬಾರು ಕೊಟ್ಟು.
ನಿಮ್ ನಿಮ್ಮವ್ರೆ
ಮದುವೆ ಮಾಡ್ಕೋತೀರೋ ಇಲ್ಲ ಬೇರೆ ಕಡೆ ಮಾಡ್ತೀರಾ ಅಂತ ಅನ್ಬಿಟ್ಟು ಕೇಳ್ತಾ ಇರೋದು ಅವರು.
ಇಲ್ಲ ಇಲ್ಲ, ಬೇ ಇದು ಬೇರೆ ಕಡೆ ಮಾಡ್ತೀವಿ,
ಬೇರೆ ಕಡೆ ನಾವು ಶಿಫ್ಟ್ ಮಾಡ್ತಾರೆ ಸರ್. ಸರ್, ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ ಸರ್. ನಮ್ಮ ಪೇರೆಂಟ್ಸ್ ನಮ್ಮ ಅಣ್ಣ ನೀನು
ಬೇರೆ ಕಡೆ ಮಾಡ್ತೀವಿ, ಇಲ್ಲಿ ಇದ್ದರೆ ಇಲ್ಲೂ ಮಾಡ್ತೀವಿ.
ಎತ್ತಾಕೊಂಡು ಹೋಗೋಣ.
ಮಾತಾಡ್ತಾವ್ರಿ.
ಬೇರೆ ಜಾತಿಯವ್ರನ್ನ ಕ್ಯಾಸ್ಟ್ ಅವ್ರನ್ನ ಮದ್ವೆ ಆದ್ರೆ ವಿರೋಧ ಮಾಡ್ತೀರಾ?
ಬೇರೆ ಜಾತಿ ಹಾಂ ಬೇರೆಯವ್ರ ಜಾತಿಯವರಿಗೆ ನಾವು ಸೇರಿಸಲ್ಲ. ನಾವು ದೇವರ ಮಕ್ಕಳು, ಕಾರಪ್ಪನ ಮಕ್ಕಳು ಅಂದರೆ ನಾವು ದೇವರ ಮಕ್ಕಳು.
ಹಾ, ಹಾಗೆ
ನಾವು ಯಾರು ಯಾವ ಜಾತಿ ಸೇರಿಸಲ್ಲ, ಎಲ್ಲ ಪೂರ್ಣ ನಮ್ಮವರೇ ಇರೋದು.
ಇರ್ಬೇಕು.
ಗಿರಿಜನರೇ ಪೂರ್ವ ಇರೋದು.
ಆ
ಕಾಡಿನಲ್ಲಿ ಅನುವಾಸ ಮಾಡೋದು ಗಿರಿಜನರೇ ಅವರೇ ಇರಬೇಕು.
ಕರೆಕ್ಟ್.
ಆ ತರದ್ ಏನಾದ್ರು ಬೇರೆಯವ್ರು ಆಗಿರುವಂತದ್ದು ಏನಾದ್ರು ನಡೆದಿದೆಯಾ ಇಲ್ಲಿ ಇದುವರೆಗೂ?
ಇಲ್ಲ ಇಲ್ಲ, ಈಗ ಇಲ್ಲ, ಆಗಂದ್ರೆ ಈಗ ಕಿತ್ತ ಇಲ್ಲ,
ಇಲ್ಲ ಅಲ್ಲ, ಇದುವರೆಗೂ ಇದುವರೆಗೂ ಹ್ಮ್
ಸಂಪ್ರದಾಯದಲ್ಲಿ ಕಟ್ಟು, ಅದರಲ್ಲಿ ಯಾವುದೇ ಇದು ಇದಿಲ್ಲ. ಇವರು ಇಂಥ
ಯಾವುದೂ ಇಲ್ಲ. ಬೇರೆಯವರು ನಾವು ಬೇರೆಯವರು ಬಂದರೂ ಕೂಡ ಒಳಗೆ ನುಗ್ಗಿಸಲ್ಲ, ಮನೆಯೊಳಗೆ ನುಗ್ಗಿಸಲ್ಲ.
ಮನೆ ಒಳಗಡೆ ನುಗ್ಸಲ್ಲ, ಕಾಲು ಇಡ್ಸಲ್ಲ ಮನೆ ಒಳಗಡೆ.
ಹಾಂ, ಯಾವುದು ಕಾಲು ಕೂಡ ಇಡಿಸಲ್ಲ.
ಅದೇ ಅದೇ ಕ್ಲೀನ್ನೆಸ್ ಊಟದಲ್ಲಿ.
ಊಟದಲ್ಲಿ
ಹಾ, ಕ್ಲೀನ್ನೆಸ್, ಕೈ ತೊಳ್ಕೊಂಡು
ನಾವು ಯಾವಾಗ ರಾಗಿ ಮುದ್ದೆ ತಿಂತೀವಿ, ಸೊಪ್ಪು ತಿಂತೀವಿ ಕಾಡಿನಲ್ಲಿ, ಅದೆಲ್ಲ ತಿಂತೀವಿ.
ಹ್ಮ್
ಯಾವುದೇ ರೀತಿ ನೋಡಿ. ಇವ್ರು ಚಿಕ್ಕವರಾಗಿಂದ ಹಿಡ್ಕೊಂಡು ಇಲ್ಲಿ ಗಂಟನು ಎಷ್ಟು ಸಲ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ ಕೇಳಿ ಇವರು.
ಹ್ಞೂ
ಎಷ್ಟೊತ್ತಿಗೆ ಹೋಗಿರ್ಬೋದು ನೀವು?
ನಾವೊಂದು ಎರಡು ಸಾರಿ ಹೋಗೋದು ಭಾಳ ಹೋಗಿದ್ದೀವಿ.
ಅಷ್ಟೇ, ಸುಳ್ಳು ಹೇಳಲ್ಲ ಅವರು.
ದೇವರು ಚೆನ್ನಾಗಿ ಮಾಡಿದ್ದಾನೆ. ನಾವು ರಾಗಿ ಮುದ್ದೆ ತಿಂತೀವಿ.
ಕಣ್ ಕಾಣುತ್ತೆ, ಸ್ಪೆಕ್ಟ್ ಇಲ್ಲ, ಕೋಲ್ ಇಲ್ಲ, ಒಂದು ಹಲ್ಲು ಉದ್ರಿಲ್ಲ,
ಎಷ್ಟು ವರ್ಷ ಆಯ್ತು ನಿಮಗೆ?
ನಾವು ಎಂಬತ್ತ ಏಳು ನಡೀತಾ ಇದ್ದೇವೆ. ನಮ್ಮ ನಾವು
ಕಾಣ್ತಾರಲ್ವಾ? ಸುಳ್ಳು ಹೇಳಿದ ನಂಗೆ.
ನಮ್ಮ ಮಗನಿಗೆ, ನಮ್ಮ ಹಿರಿಯ ಮಗನಿಗ ಒಬ್ಬರಿಗೆ ಐವತ್ತು ವರ್ಷ ಆಗಿದೆ.
ಮರಿಮಗ ಇದ್ದಾನೆ ಇವ್ರಿಗೆ, ಮರಿಮಗ ಗೊತ್ತಾ?
ಹ್ಞೂ
ಮಗನ್ ಮಗನ್ ಮಗ.
ಮೊಮ್ಮಕ್ಳು
ಮೊಮ್ಮಕ್ಕ
ಹಾ,
ಮೊಮ್ಮಕ್ಳು ಮೊಮ್ಮಕ್ಳಲ್ಲ, ಮೊಮ್ಮಕ್ಳು.
ಬರೀ ಮೊಮ್ಮಕ್ಕ.
ಮೊಮ್ಮಕ್ಕ ಮೂರು ಮಕ್ಕಳೆಲ್ಲ ಅವರು.
ಅವನಿಗೂ ಮೊಮ್ಮಕ್ಕಳಾಗ್ತಾರೆ. ಈ.
ಎಷ್ಟು ವರ್ಷಕ್ಕೆ ಮದುವೆ ಮಾಡ್ತೀರಿ?
ನಾವು ಇಪ್ಪತ್ತ ಹುಡುಗಿಗೆ ಇಪ್ಪತ್ತು ವರ್ಷ, ಹುಡುಗನಿಗೆ ಇಪ್ಪತ್ನಾಲ್ಕು ವರ್ಷ.
ಮೊದ್ಲೆಲ್ಲ ಚಿಕ್ಕ ವಯಸ್ಸಿಗೆ ಮದುವೆ.
ಮೊದಲು ಚಿಕ್ಕ ವಯಸ್ಸಲ್ಲಿ ಮಾಡ್ತಿದ್ದದು, ಇವಾಗ ಎಲ್ಲ ಗೊತ್ತಾಗೋಗ್ತು.
ಹ್ಮ್
ಈಗ ಇಪ್ಪತ್ನಾಲ್ಕು ವರ್ಷ ಹುಡುಗನಿಗೆ, ಇಪ್ಪತ್ತು ವರ್ಷ ಹುಡುಗಿಗೆ. ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ಹಿಂದೆಗಡೆ ಹಾಗೆ ಮಾಡ್ತಿದ್ದರು. ಇವಾಗ ಎಲ್ಲ
ನಾಟಿ ಔಷಧಿ ಏನಾದ್ರು ಕಲ್ತಿದ್ದೀರಾ?
ನಾಟ್ಯ ಅನಿಸ್ತಿಲ್ಲ ನಮ್ದಂದ್ರೆ. ಕೊಡೋರು ಕೊಡ್ತಾರೆ, ಬೇರೆಯವರೆಲ್ಲ.